DSM ಫ್ರೆಶ್ ಫುಡ್ ಲಿಮಿಟೆಡ್ನ ಐಪಿಓ ಶುಕ್ರವಾರ, ಸೆಪ್ಟೆಂಬರ್ 26, 2025 ರಂದು ತೆರೆಯಲಾಗುವುದು. ಪ್ರೈಸ್ ಬ್ಯಾಂಡ್ ₹96 101 ಪ್ರತಿಯೊಂದು ಇಕ್ವಿಟಿ ಶೇರ್ಗಾಗಿ, ಫೇಸ್ ವ್ಯಾಲ್ಯೂ ₹10 ಪ್ರತಿಯೊಂದಕ್ಕೆ. ಪ್ರಾಥಮಿಕ ಸಾರ್ವಜನಿಕ ಷೇರುಪ್ರಕಟನೆ ಗರಿಷ್ಠ 59,06,400 ಇಕ್ವಿಟಿ ಶೇರ್ಗಳವರೆಗೆ. ಪ್ರತಿ ಇಕ್ವಿಟಿ ಶೇರ್ಗೆ ಪ್ರೈಸ್ ಬ್ಯಾಂಡ್ ₹96 ₹101, ಕನಿಷ್ಠ 2 ಬಿಡ್ ಲಾಟ್‌ಗಳು, ಪ್ರತಿಯೊಂದು ಲಾಟ್‌ದಲ್ಲಿ 1200 ಇಕ್ವಿಟಿ ಶೇರ್ಗಳು ಹಾಗೂ ನಂತರ 1200ರ ಗುಣಾಕಾರಗಳಲ್ಲಿ. ಇಷ್ಯು ಆಂಕರ್ ಇನ್ವೆಸ್ಟರ್ಗಳಿಗೆ ಗುರುವಾರ, ಸೆಪ್ಟೆಂಬರ್ 25, 2025 ರಂದು ತೆರೆಯುತ್ತದೆ. ಇಷ್ಯು ಓಪನಿಂಗ್ ಡೇಟ್ ಶುಕ್ರವಾರ, ಸೆಪ್ಟೆಂಬರ್ 26, 2025 ಮತ್ತು ಇಷ್ಯು ಕ್ಲೋಸಿಂಗ್ ಡೇಟ್ ಮಂಗಳವಾರ, ಸೆಪ್ಟೆಂಬರ್ 30, 2025. ಫ್ಲೋರ್ ಪ್ರೈಸ್ ಫೇಸ್ ವ್ಯಾಲ್ಯೂನ 9.6 ಪಟ್ಟು, ಕ್ಯಾಪ್ ಪ್ರೈಸ್ ಫೇಸ್ ವ್ಯಾಲ್ಯೂನ 10.1 ಪಟ್ಟು. 2015ರಲ್ಲಿ ಸ್ಥಾಪಿತವಾದ DSM ಫ್ರೆಶ್ ಫುಡ್ ಲಿಮಿಟೆಡ್ ಕಂಪನಿ Zappfresh ಎಂಬ ಬ್ರ್ಯಾಂಡ್ ಹೆಸರಿನಡಿ ಕಾರ್ಯನಿರ್ವಹಿಸುತ್ತದೆ ಮತ್ತು ತಾಜಾ ಮಾಂಸ ಹಾಗೂ ready to cook and eat ಉತ್ಪನ್ನಗಳ ಚಿಕನ್, ಮಟನ್ ಮತ್ತು ಸೀಫುಡ್ ಪ್ರಮುಖ ಓಮನಿಚಾನಲ್ ರಿಟೇಲರ್ಗಳಲ್ಲಿ ಆನ್ಲೈನ್ B2C ಮತ್ತು ಆಫ್ಲೈನ್ B2B ಒಂದಾಗಿದೆ. Zappfresh ಅನ್ನು ಭಾರತದ ಅತಿ ವಿಭಜಿತ ಮಾಂಸ ರಿಟೇಲ್ ಕ್ಷೇತ್ರವನ್ನು ರೂಪಾಂತರಿಸುವ ದೃಷ್ಟಿಯೊಂದಿಗೆ ಸ್ಥಾಪಿಸಲಾಗಿದೆ ಮತ್ತು ಸೋರ್ಸಿಂಗ್, ಪ್ರೊಸೆಸಿಂಗ್, ಕೋಲ್ಡ್ ಸ್ಟೋರೇಜ್ ಹಾಗೂ ಡಿಸ್ಟ್ರಿಬ್ಯೂಷನ್ ಅನ್ನು ಒಳಗೊಂಡ ಸಮಗ್ರ ಸರಪಳಿ ಇಂಟಿಗ್ರೇಟೆಡ್ ಸಪ್ಲೈ ಚೈನ್ ಮಾದರಿಯಲ್ಲಿ ಕಾರ್ಯನಿರ್ವಹಿಸುತ್ತದೆ. ಇದರಿಂದ ರಿಟೇಲ್ ಗ್ರಾಹಕರು ಮತ್ತು ಹೋರ್ಕಾ ಹೋಟೆಲ್, ರೆಸ್ಟೋರೆಂಟ್, ಕ್ಯಾಟರಿಂಗ್ ಪಾಲುದಾರರಿಗೆ ಉನ್ನತ ಗುಣಮಟ್ಟದ, ಹೈಜೀನಿಕ್ ಹಾಗೂ ತಾಜಾ ಮಾಂಸದ ವಿತರಣೆಯನ್ನು ಖಚಿತಪಡಿಸುತ್ತದೆ. ಕಂಪನಿಯು ತನ್ನ ಪ್ರಾಥಮಿಕ ಸಾರ್ವಜನಿಕ ಷೇರುಪ್ರಕಟಣೆಯನ್ನು ಐಪಿಓ ಅಥವಾ ಆಫರ್ ಪ್ರಸ್ತಾಪಿಸಿದೆ.
In 2015, with the vision to organize the unorganized meat ecosystem. We deal in poultry, goat meat, fish and seafood, all raw, fresh, chilled produce, operating in Delhi, Bombay, Bangalore. And we have direct-to-consumer online distribution and also catering to offline business. We are looking at being profitable as this is the third year of profitability. Moving forward in the IPO, we are raising about 60 crores, all primary, and looking forward for a larger footprint in the country and a more impactful disruption in the meat ecosystem. Thank you. From an expansion point of view, we are looking at creating more depth in the southern market. So you will see more action in the offline retail, B2B business, and even modernizing of different formats which we are getting into. You will also see different new products coming in the offerings, which will complement the meat category.